ಯಾರು? ಓ ಬಂಗಾರಪ್ಪನವ್ರು ನಮಸ್ಕಾರ.
ಅಲ್ಲಿ ನನಗಿಂತ ಮುಂದಾಗೋದ್ ನೀನು.
ಹಾ, ಏನಾತ
ಆವಾಗ ನಮ್ಮ ಕೈಲಿ ಇದ್ದವಾಗ ನಿಂಗೆ ಬೇಕಾಗಿತ್ತಲ್ಲ,
ಈಗ? ಏನಾತ
ಈಗ ಯಾರು ಇಲ್ಲ, ನಾವು ಯಾರು ಬೇಡ,
ಏನಾತ ಈಗ? ಇದ್ದರಿದ್ದ ಜನ ಮತ್ತಿಲ್ಲ, ಏನಾತ ಈಗ?
ಅಲ್ಲಿ ನಮ್ಮ ದುಡ್ಡು.
ದುಡ್ಡು ದುಡ್ಡು ಏನೇ ಇದ್ರು ಮಂಜುಗೌಡನಿಗೆ ಕೇಳ, ಮಂಜುಗೌಡನಿಗೆ ಕೇಳ.
ಹಾ,
ಅವ್ ಮೊನ್ನೆ ಮೊನ್ನೆ ಹಾಡು ಹೇಳ್ಕೊಂತ ತಾಟ್ ಹಿಡ್ಕೊಂತ ಹೋಗಿದ್ದಂತ, ಸುಮಾರು ದುಡ್ಡು ಆಗೈತ ಅವಂಗ.
ಹಾಡು ಹೇಳ್ಕೊಂಡ ಥಾಟೆ
ಹ್ಞೂ, ಅವ ಅಂಗಡಿ ಕುಂತ್ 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 ಬೇಸರ ಬಂತಂತೆ. ಅಮಾಗ ಹೋದ್ನಂತೆ ತಾಳೆ ಹಿಡ್ಕೊಂಡು ಭಜನೆ ಮಾಡೋದು ದುಡ್ಡು ಬೇಡೋದು, ದೊಡ್ಡ ಭಜನೆ ಮಾಡೋದು ದುಡ್ಡು ಬೇಡೋದು. ನೀ ಹೇಳೇ ನನಗ, ನೀನ್ ಏನು ಹೆದರಬೇಡ ನೀನ ರತ್ನ, ನೀನ್ ಏನ್ ಹೆದರಕ್ ಹೋಗ್ಬೇಡ ನೀನು. ಹಾಡಿ ಹಾಡಿ ಬೇಡಿ ದುಡ್ಡು ಮಾಡಿ ನೀ ಆ ದುಡ್ಡು ನಿನಗೆ ಕೊಡ್ತೀನಿ, ಹೆದರಬೇಡ ಅಂತ ಹೇಳ್ಯಾನ.
ಎಂತದ
ಹ್ಞೂ, ತೀರಿಸ್ತಂತ ಹೇಳ ನಾವು.
ಹಾಡಿ ಬೇಡಿ.
ಹಾ,
ಮತ್ತೆ ಬೆಳಗಾವಿ ಮುಂಚೆ ಕೂತ್ಕೊಂಡಿದ್ದಂತಲ್ಲಿ ನೀನು ಯಾವುದು ಇಲೆಕ್ಷನ್ ಹೋಗಿ ಕೂತ್ಕೊಂಡಿದ್ದಿ?
ಎಲ್ಲಿ ಈ ಇಲೆಕ್ಷನ್ ಗಿಲೆಕ್ಷನ್ ಸುದ್ದಿ ಹೇಳ್ಬೇಡ ಮರೆ, ಬಂದು ಹುಡುಗರು ನಮ್ಗೆ ಬೇಡದೆ. ಈಗ ನೀನು ಏನು ವಿಷಯಕ್ಕೆ ಬಂದು ನಿಂತಿ?
ನಾನು ನಿಂಗೆಲ್ಲ ಏನು ಕೇಳಿದೆ?
ಏನಾತ ಏನಾತ ಈಗ
ನಾನು ಕೊಟ್ಟ ದುಡ್ಡು ವಾಪಸ್ ಕೊಡು ಅಂದೆ.
ದುಡ್ಡೆ ಎಷ್ಟು ಕೊಟ್ಟಿರಿ ನಿಮ್ಮ? ನಂಗೆ ಲೆಕ್ಕ ಪಕ್ಕ ಬರಂಗಿಲ್ಲ, ಎಷ್ಟು ಕೊಟ್ಟಿರಿ ದುಡ್ಡ?
ಕೊಟ್ಟ ಕೊಡಂಗಿ ಈಗ ತಗೊಂಡ ವೀರಭದ್ರ ಹೇಳ್ದಂಗೆ ಐತಿ. ತಗೊಂಡದ್ದು ಗೊತ್ತಿಲ್ಲ, ಹತ್ತು ಸಾವಿರ
ಹತ್ತೆಲ್ಲಿ ಕೊಟ್ರಿ ನಿಮ್ಮ? ಐದೇ ಸಾವಿರ ಕೊಟ್ಟಿದ್ ನಿಮ್ಮ.
ಮನೆ ಹಾಳಾಗೋದು. ಹತ್ತು ಸಾವಿರ ಕೊಟ್ಟಿದ್ದೆ.
ಅವರು ಕೊಟ್ಟಿಲ್ಲ ಮಾರಿ, ಐದೇ ಸಾವಿರ ಕೊಟ್ಟಿದ್ದ.
ಇಂದು ಸಹಿ ಅದೇ ಹೆಬ್ಬಟ್ಟು.
ಓ, ಇದು ಒತ್ಕೊಂಡಿದ್ದ ಅದಕ್ಕ.
ಹಾ
ಹ್ಮ್, ಇಲ್ಲಿ ತಪ್ಪಾತ ನಂಗೆ ಏನೋ ಸ್ವಲ್ಪ ಅಲ್ಲಿ ಏನೇನೋ ಸ್ವಲ್ಪ ಹೆಚ್ಚು ಕಡಿಮೆ ಆಯ್ತಾ. ಇಲ್ಲಿ ಹತ್ತು ಸಾವಿರ ಕೊಡ್ಬೇಕು ನಿನ್ಗೆ. ಹೌದು ಕೊಡ್ಬೇಕು. ಏನ್ ತಿಂತೀನಿ ಏನ ದುಡ್ಡು ತಿಂತೀನಿ ಏನ್ ನಾನು? ನೀನ್ ದುಡ್ಡು ಕೊಡ್ತೀನಪ್ಪ, ಒಂದ್ ಎರಡು ದಿನ ತಡ್ಕೊ ನೀನು.
ಹಾ ಭಾಳ ತಡ್ಕೊಂಡಾಯ್ತು ನಾವು ಇಂಥದ್ದೆಲ್ಲ ಭಾಳ ನೋಡಂದಾರ.
ಎರಡು ದಿನ, ಎರಡು ದಿನ ತಡ್ಕೊ, ಎರಡೇ ಎರಡು ದಿನ, ಎರಡು ದಿನ ತಡ್ಕೊ, ಕೊಡ್ತೀನಿ ಕೊಡ್ತೀನಿ, ಎರಡು ದಿನ ತಡ್ಕೊ.
ಹಾ ಹಾ ನೀನು ಕೊಡ್ತಿಲ್ಲ
ನಾನು ಕೊಡ್ತೀನಿ, ಎರಡು ದಿನ ತಡ್ಕೊ ಮಾಮ, ಎರಡೇ ಎರಡು ದಿನ ತಡ್ಕೊ ಮಾಮ, ಕೊಡ್ತೀನಿ.
ಮಾಮ?
ಈಗ ಸತತ, ಈಗ ಸತತ ಮುಖ ಹಿಣಜು ಕಂಡು ಕೂಡ ಸತ್ತ.
ತಡಿ
ಈಗ ಕೋಳಿ ಸತ್ತ.
ರತ್ನ, ನೀ ನನ್ಗೆ ಮಾಮ ಅಂದಿಯಲ್ಲ, ನಿಂದು ಹೊಸಲು ಬೇಡ ಬಡ್ಡಿನೂ ಬೇಡ ನನಗೆ.
ಹ್ಮ್, ಯಪ್ಪ,
ಆದ್ರೆ ನಾನೊಂದು ಕೆಲಸ ಮಾಡಿ, ನಾನು ನನಗೊಂದು ಮಾತು ನಡೆಸ್ಕೊಡ್ತೀನಿ ನೀನು.
ಏ ಒಂದು ಮಾತೇ ನೀವ ಸಾವಿರ ಮಾತು ಕೇಳಿ ನಾ ಹೆಂಗ್ ಏಯ್ ಏನ್ ಇಟ್ಕೊಂಬೇಕಂತ ಮಾಡಿ ನೀನೆ?
ನಾನು ನಿನಗೆ ಇಟ್ಕೊಬೇಕಂತ ಮಾಡಿದ್ ನಾನು.
ಏನ್ ಹಾದಿ ಬೀದಿ ಬಂದು ತಿರ್ಗು ಸೂಳೆ ಅಂತ ತಿಳ್ಕೊಂಡು ನೀನ್ ಇಟ್ಕೊಂತಂತ ಏನ್ ಇಟ್ಕೊಂತಿ ನೀನೆ? ಏನ್ ಇಟ್ಕೊಳ್ಳೋದು? ಯಾರ ಯಾರ ಜೊತೆ ಮಾತಾಡಕತ್ ನೀನೆ? ರತ್ನವನ್ ಜೊತೆ ಮಾತಾಡಕತ್ತಿ?
ನೋಡು, ನೀ ರತ್ನ ಆಗೋ ಪವಿತ್ರ ಆಗೋ ನಮಗೆ ಸಂಬಂಧ ಇಲ್ಲ.
ಹ್ಮ್,
ಮಾತಾಡ್ಬೇಕಾದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗೋಯ್ತು.
ಓ, ಇವನ್ ಮಾತನಷ್ಟು ಹೆಚ್ಚು ಕಡಿಮೆ ಬಿಟ್ರೆ ಒಂದು ಒಳ್ಳೆ ಮಾತಿಲ್ಲ ನೀವಂದೆ.
ನಾನು ಕಟ್ ಕಟ್ಕೊಳ್ಬೇಕು ಅಂತ ಹೇಳ್ಬೇಕು, ಇಟ್ಕೊಬೇಕು ಅಂತ ಹೇಳಾಯ್ತು. ನೀನು ಕಟ್ಕೊಬೇಕು ಅಂತ ಆಸೆ ಆಯ್ತು ನನಗೆ.
ಅಂದ್ರೆ ನೀ ಅಂದ್ರೆ ಮದುವೆ ಆಗ್ಬೇಕಂತ ಆಸೆ? ಅಯ್ಯೋ ಜೊಲ್ಲು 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 ಒರ್ಸ್ಕ, ಜೊಲ್ಲು ಒರ್ಸ್ಕ, ಜೊಲ್ಲು ಉರ್ಸು ಉರ್ಸು.
ಎಷ್ಟು ಉಳಿಸಿ ಹಣ್ಣು ತಿಂದಿರ್ಬೇಕಿಮ್ಮ ಅಂದ್ರೆ ನೀವು ನನ್ನ ಮದುವೆ ಆಗಾರ, ನೀವು ಮದುವೆ ಆಗ್ಬೇಕಂತ ತೀರ್ಮಾನ ಮಾಡಿರಿ. ಮಾಮ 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 ಮಾಮ, ನನಗೂ ಒಂಚೂರು ಮನ್ಸೈತಿ ನಿಮ್ಮ್ಯಾಗ. ಕಳ್ಳನ ಮಗನ ನಿನಗೆ ಸರಿ ಮಾಡ್ತೀನಿ, ನಿನಗೆ ಬೆಂಡಿ ಎತ್ತೀನಿ ಮಗನ. ಹಾ, ನನಗೂ ಮನ್ಸೈತಿ.
ನೀ ಮತ್ತೆಂತದ್ದು ಏನು ಹಿಂಗೆ ಹಿಂಗೆ ಅಂದಿಲ್ಲ?
ಈ ನಿನಗಲ್ವ ಮರಿಯ, ಆವಾಗ ನಿಲ್ಲಿಸಿದವ್ರು ಯಾರು, ಬಂದ್ ಮಾಡಿದವ್ರು ಯಾರು?
ಹಾಂ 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 ಆವಾಗ ಹಾಂ
ಅವ್ರಿಗೆ ಹೇಳಿದ್ನ. ನಿನಗೆ ನಿನಗೆ ಹೇಳಿ ಮಾಮ, ನಿನಗೆ ಹೇಳಂಗಿಲ್ಲ ನಾನೇ, ನೀ ಅಷ್ಟು ಚಂದ.
ಹಾಂ ಅಲ್ಲ, ನೀ ನನಗೆ ಮದುವೆ ಆಗಿ ಒಪ್ಕೊಂಡ್ರೆ ಅದೇ ನೋಡು, ಅದು ಬೇರೆ ನಮ್ಮನೆ.
ಹ್ಮ್ ಹಪ್ ಏನ್ ಏನು ಏನೈತಿ ಮದುವೆ ಆಗಕ್ಕೆ ಒಪ್ಕೊಂಡ್ರೆ?
ನಿನಗೆ ಏನೇನು ಬೇಕು ಕೇಳು.
ಅಯ್ಯಪ್ಪ, ನನಗ ನೀನ ಹ್ಮ್ ನಿನ್ನ ಮನಿ, ನಿನ್ನ ಹೊಲ, ನಿನ್ನ ಬಂಗಾರ, ಬೆಳ್ಳಿ, ಕಡೆಗಲ್ಲಿ ಬಡಗಣಿ ಬ್ರಿಡ್ಜ್ನಲ್ಲಿ ಇದ್ದ ಸೆಟ್ಲಿ ಗಜ್ನಿ, ಅವೆಲ್ಲ ನನ್ನ ಹೆಸರಿಗೆ ಬರ್ಕೊಡ್ಬೇಕು.
ಅಟೆ ಹಾಂ ಅದು ನಿನ್ನ ಹೆಸರು ಬರ್ಕೊಟ್ಟು ನಂಗೆ ಮೆಟ್ಟದಾಗ ಹುಡುಗ್ರಲ್ಲಿ
ಹಂಗಾರ ಆಗಂಗಿಲ್ಲ, ಹಂಗಾರ ಮದ್ವೆನೇ ಆಗಂಗಿಲ್ಲ ಹಂಗಾರ.
ನಾ ಎಲ್ಲ ರೆಡಿ ಮಾಡ್ಕೊಂಬಂದ್ರೆ ಸುಮ್ಮನೆ.
ಅಯ್ಯೋ ಸಾವಕಾಶ ತೆಗಿಯೋ ಮರಿಯ, ನಿನ್ನ ಕೋಲ್, ಅಯ್ಯೋ ಕೋಲಲ್ಲ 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 ಅದೇ. ಹಾ, ಏನ್ ತಂದಿ ಅಬ್ಬಾ? ಆಸ್ತಿ ಪತ್ರ ಎಲ್ಲ ತಗೊಂಡು ಬಂದಿ ನೀವು?
ದೇವ್ರೇ,
ಹಾಕಿ
ಇವತ್ತೇನೋ ಹೊಸ್ತಂದ್ರೆ ಪುಣ್ಯಾತ್ಮರು ಇಟ್ಟು ದಿವಸ ಹರಕೆಲ್ಲ ಹಾಕೊಂಡಿದ್ ನಾನು. ಅದಕ್ಕೆ ಉದುರುದ್ರು ಉದುರುದ್ರು ಹೋಗ್ತದೆ ಇದು ಹಾಕೊಂಡದ್ದು.
ಇರ್ಲಿ ಬಿಡು ಮರೆಯ, ಇರ್ಲಿ. ವಸ್ತು ಬರ್ತೈತಿ, ಹಳೆ ಬರ್ತಕ. ಅಯ್ಯೋ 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 ಅಯ್ಯೋ, ಇದು ಆಸ್ತಿ ಪತ್ರ ಅಷ್ಟು ನನ್ನ ಹೆಸರಿಗೆ ಬರ್ದಿ.
ಎಲ್ಲ ನಿನ್ನ ಹೆಸರು ಬಂದೀನಿ. ಆ
ಈ ಹೊಲ ಮನಿ ಗಜ್ನಿ ಆ ಅಲ್ಲೋ ಮರಿ, ದೊಡ್ಡ ದೊಡ್ಡ ಸಾಲಿ ಕಲ್ತೀನಿ, ರಾತ್ರಿ ಸಾಲಿ.
ಈಗ ಓದು ಬರ್ತದೆ ನಿಂಗೆ.
ಹಾ ಮಾಮ, ಇದಷ್ಟು ನೀ ನನ್ನ ಹೆಸರಿಗೆ ಬರ್ದಿ ಹೌದಲ್ಲ?
ಹಾ ಹೌದೌದು.
ಹಂಗಾದ್ರೆ ನಾನು ನೀನು ಮದುವೆ ಆಗೋದಂತೂ ಗ್ಯಾರಂಟಿ, ನೀನು ಚಟ್ಟ ಕಟ್ಟೋದಂತೂ ಗ್ಯಾರಂಟಿ, ಅಲ್ಲ ನಿನ್ಗೆ ಒಟ್ಟಿಗೆ ಇರೋದಂತೂ ಗ್ಯಾರಂಟಿ.
ಅಥವಾ
ಏನು ಮದ್ವಿ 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 ಆದಿತ್ವಾರ ರಜೆ, ಮದುವೆ ಬೇಡ, ಆದಿತ್ವಾರ ಬೇಡ, ಶನಿವಾರ ಬೇಡ, ಸೋಮವಾರ ಬೇಡ, ಮಂಗಳವಾರ ಬೇಡ, ಅಮಾವಾಸ್ಯೆ ದಿವಸ ಆಗನೆ.
ಹಂಗೆ ಮದುವೆ ಯಾವ ಅವನು?
ಅಮಾವಾಸ್ಯೆ ದಿವಸ ದೊಡ್ಡ ಬೋಳ್ಗುಡ್ಡಿ ಮೇಲೆ ಬೀರಪ್ಪನ ದೇವಸ್ಥಾನದಲ್ಲಿ ಹೋಗಿ ತಾಳಿ ಕಟ್ ನಾನು ನೀವು ಮದುವೆ.
ಯಾವ ಬೀರಪ್ಪ?
ಬೀರಪ್ಪಣ್ಣ, ಬೀರಪ್ಪ ದೇವರು, ಬೀರ ದೇವರು, ಬೀರದೇವರು, ಬೀರದೇವ್ರ ಗುಡಿ ಮುಂದೆ.
ಹಾ ಆಯ್ತು.
ಹಾ ಹೌದು ಮಾಮ, ನಿನ್ನ ಮದುವೆ ಆಗ್ಬೇಕಂತ ಮನ್ಸು ಮಾಡ್ಬಿಟ್ಟಿನಿ ನಾನು.
ಮತ್ತೆ ನನ್ನ ಮದುವೆ ಆಗ್ತಿಲ್ಲ.
ಯಾಕಂದ್ರೆ ನಿನ್ನ ಹತ್ರ ಹಣ ಐತಿ, ಎಲ್ಲ ಆಸ್ತಿ ನಂಗೆ ಬರ್ಕೊಟ್ಟೆ ಅಂದ್ಮೇಲೆ ನಾನೇ ಯಜಮಾನಿ ಹೌದಾ, ನೀವೇ ಜವಾನ ಹೌದಾ, ಅಲ್ಲ ನಾನು ಯಜಮಾನ ಹೌದಲ್ಲ, ಅದಕ್ಕೆ ನಾವು ನೀವು ಮದುವೆ ಆಗೋಣ ಒಪ್ಕೊಂಡಿನಿ ನಾನು. ನಿಜವಾಗ್ಲೂ ನಿಮ್ಮ ಜೊತೆ ಬಡ್ಡಿ ಸಾಲ ಅಟ್ಟು ಚುಕ್ತಾತ ಹೌದಲ್ಲ? ಹಾ, ಈಗ ಏನ್ ಮಾಡೋಣ ಮಾಮ, ಮದುವೆ ಹೋಗಕ್ ಹೋಗ ನೀನು?
ಮದುವೆ ಮತ್ತೆ ಬೀರಪ್ಪನ ದೇವಸ್ಥಾನ ಆಗುವ.
ಹಾಂ, ಅಲ್ಲೇ ಹೋಗುನೆ, ಹೋಗು ನೀನೆ, ಹಾ ಹೋಗು ನೀನೆ.
ಹಾ ಬರೀ ಇಷ್ಟೆಲ್ಲ ಇಷ್ಟೆಲ್ಲ ಕೊಟ್ಟಿದ್ದೀನಿ, ಹನಿನೂ ಕೊಡೋದಿಲ್ಲ.
ಅಯ್ಯೋ ಅದು ಯಾಕ ನಾಚ್ಕೊಂತಿ ಯಾಕೆ ನೀನು? ನೀನು ನಾಚ್ಕೊಂಡ್ರೆ ನಮ್ಮನೆ ಕಣ್ಣೆಲ್ಲ ಕೆಂಪು ಕೆಂಪಾಗ್ತೈತಿ, ಯಾಕೋ ಗೊತ್ತಿಲ್ಲ. ಅಯ್ಯೋ ಜೊಲ್ಲು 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 ಜೊಲ್ಲು
ಒಂದು ಮುತ್ತು ಕೊಡು.
ಮುತ್ತು. ಅಯ್ಯೋ ಯಪ್ಪ, ಇದು ಮುತ್ತು ಕೊಟ್ರೆ ಕರಿ ಕಲ್ಲು ಬಂಡಿಗೆ ಮುತ್ತು ಕೊಟ್ಟಾಗ ಬಿಸಿ. ನಿಲ್ಲ, ಮುತ್ತು ಕೊಡಣ.
ಹ್ಮ್ ಹ್ಮ್ ನಿಲ್ ನಿಲ್ ನಿಲ್.
D J Sachin.
ಉಪ್ಪು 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 ಬರೀ ಉಪ್ಪು ನೀರಾಗಿರೋದೇವ.
Sachin. D J Sachin.
ಸರಸಕ್ಕೆ ಬಾರೇ ಸರಳ, ಸನಿಹಕ್ಕೆ ಬಾರೇ ಸರಳ, ನಿನ್ನ ಬ್ಯೂಟಿ ಅತಿ ವಿರಳ, ಆ ಲುಕ್ಕು ಕಾಡಿತು ಬಹಳ. ನಿನ್ನ ಬ್ಯೂಟಿ ಅತಿ ವಿರಳ, ಆ ಲುಕ್ಕು ಕಾಡಿತು ಬಹಳ. ಮನಸ್ಸಿನ ಆಳದ ಸ್ಪೀಚು ಕೇಳಿ ಮನದರಸಿನಿ ಶಕೀರ. ಮನಸ್ಸಿನ ಆಳದ ಸ್ಪೀಚು ಕೇಳಿ ಮನದರಸಿನಿ ಶಕೀರ.
Call D J nine eight nine zero three five eight zero seven four.
ಲೋಕದಲ್ಲೊಂದು ಸೈಟು ಕೊಡಿಸುವೆನು ವಿಭಾಷ. ಚಂದ್ರಲೋಕದಲ್ಲೊಂದು ಸೈಟು ಕೊಡಿಸುವೆನು ವಿಭಾಷ. ಅಗಲವಿದಳ ಪಾದಾಳದಲ್ಲೂ ಸಿಗಲು ಇಂಥ ಕೋಮಲ ಸರಳ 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 ಸರಳ. ಸರಸಕ್ಕೆ ಬಾರೇ ಸರಳ, ಸನಿಹಕ್ಕೆ ಬಾರೇ ಸರಳ, ನಿನ್ನ ಬ್ಯೂಟಿ ಅತಿ ವಿರಳ, ಆ ಲುಕ್ಕು ಕಾಡಿತು ಬಹಳ. ನಿನ್ನ ಬ್ಯೂಟಿ ಅತಿ ವಿರಳ, ಆ ಲುಕ್ಕು ಕಾಡಿತು ಬಹಳ.
ಬಂದ್ ಮಾಡಿದಾರ.
ಹಿಡ್ಕೊ ಕೈನ, ಹೋಗ ನೇನೆ ಈ ಕೈ ಹಿಡ್ಕೊಣ ಮರಿ, ಇದೆ ಇದೆ. ಹಾ ನೋಡು, ಹಾ ಬಾ, ನಿಧಾನಕ್ಕೆ ಬರ.
ಸರಳ ಸರಳ ಇದು ಬಿಚ್ಚೋಗುದು.
ಏ ಬಿಚ್ಚಿರ ಮೇಲೆ ಕಟ್ಕೋದು ಹಂಗ ನಿಧಾನ, ಹಂಗ ನಿಧಾನ.
ಸರಳ ಸರಳ.
ಎತ್ತು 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 ಎತ್ತು.
ಸರಳ ನಮ್ಗೇನಿಲ್ಲ ನೋಡ್ರಿ, ನಮ್ಮ ಪರಿಸ್ಥಿತಿ ಹಿಂಗಾಗೈತಿ. ಅಲ್ಲ, ನಮ್ಮಪ್ಪ ಏನು ಚಲೋ ಆಗೈತೆ ನೋಡ್ರಿ, ಒಂದೇ ಗಾಡಿಗೆ ಎರಡು ಜನ ಡ್ರೈವರು. ಆದ್ರೆ ನಮ್ಮ ಡ್ರೈವರು ಯಾರು ಅಂತ ನನಗೆ ಅರ್ಥ ಆಗ್ತಿಲ್ಲ. ನಮ್ಮ ದುಃಖ ಯಾರು ಕೇಳೋರು ಅವ್ರಿ? ಯಾರು ಇಲ್ಲ ಬಿಡ್ರಿ, ನಮ್ಮೂರು ಜನನೂ ಅದಾರ. ಅವ ಶಾಯಿಲೆ ಹೇಳೋರು. ಅದೇ ದುಃಖದಲ್ಲಿ ಒಂದು ಹಾಡನ್ನು ಕಂಸದಲ್ಲಿ ಹಾಡ್ತೇನೆ. ಇದು ಯಾರು ಬರೆದ ಕತೆಯು?
ನಿನಗಾಗಿ ಬಂದ ವ್ಯಥೆಯು ಕೊನೆಗೂ ಅರಿಯಲಾರೆ, ವಿಧಿಯಾಟ ತಾಳಲಾರೆ. ಇದು ಯಾರು ಬರೆದ ಕಥೆಯೋ, ನಿನಗಾಗಿ ಬಂದ ವ್ಯಥೆಯೋ ಕೊನೆಗೂ ಅರಿಯಲಾರೆ, ವಿಧಿಯಾಟ ತಾಳಲಾರೆ.